ಮೈಮೇಲೆಲ್ಲ ಮೈಮೇಲಿಂದೆಲ್ಲ ಹೋಗ್ತಾ ಉಂಟು ಈಗ.
ಹಾ, ಈಗ ಹಾಗೆ ಆದದ್ದ?
ಹೌದು ಹೌದು, ನಂದು ಹೋಗುವಾಗ ಈ ನಮೂನೆ ಆಗುದು ನಂಗೆ ಅಷ್ಟೇ.
ಕೆಲವರೆಲ್ಲ ಬಂದ ಹಾಗಾಗ್ತದೆ, ನಿಮ್ಗೆ ಹೋದ್ಮೇಲೆ ಹಾಗಾಗ್ತದ? ಸರಿ ಸರಿ ಸರಿ.
ಅದೇ ಚೌಕ್ರಿ, ನಮ್ ಕಡೆ ಎಲ್ಲ ಹೇಗೆ ಸ್ವಲ್ಪ ಕುಣಿಬೇಕು ಅಂತಾದ್ರೆ ಭಾಗವತರಿಗೆ ಒಂದು ಬಿಸಿ ಪಾನೀಯವು ಏನಾದ್ರೂ ಬಿಸಿ ಬಿಸಿ ಗೋಡಿಯೋ ಕೊಡ್ಬೇಕು.
ಹಾ, ಹೇಗೆ? ಹಾ, ಹ್ಮ್, ಹಾ,
ಇವ್ರದ್ದು ಹಾಗಲ್ಲ, ಇವ್ರು ನಿಲ್ಲಿಸಿ ಮಾರ ಅಂತ ಮೂರ್ ಮೂರು ಜನ ಕೊಟ್ಟರು ಇವ್ರು ನಿಲ್ಲಿಸುವ ಆಲೋಚನೆ ಇಲ್ಲ, ಮತ್ತೆ ಮತ್ತೆ ಕುಣಿಸ್ತಾ ಇದ್ರು.
ನಮ್ಮಲ್ಲಿ ಹಾಗೆ ಬಹಳ ಉತ್ಸಾಹದಲ್ಲಿರ್ತಾರೆ ಅವರು.
ಅವರು ಉತ್ಸಾಹದಲ್ಲಿ ನಾನು ಉತ್ಸಾಹ ಬಿಡ್ಬೇಕಷ್ಟೇ, ಮತ್ತೇನಿಲ್ಲ. ಅರೆ ಚೌಕ್ರಿ, तुझे देखते ही मेरा मन में कुछ कुछ हो रहा है। तेरा बाल देखो बादल जैसी, आंखें देखो हिरनी जैसी, चाल देखो हाथी जैसी, कितना खूबसूरत लड़की हो तुम। अरे बाप रे, आहा हा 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 हा, साक्षात रति देवी जैसे दिख रहे हो तुम। छोकरी मुझसे देखो, मेरे से देखो, मेरा सर्वांग देखो, कितना खूबसूरत लड़का हूं मैं। मन्मथ जैसे दिख रहे हैं ना, हमेशा मन्मथ और रति साथी में रहना है ना। अरे छोकरी मुझसे शादी करोगी क्या? छोकरी मुझसे शादी करोगी क्या? ಪ್ಯಾರ್ಗೆ ಆಗ್ಬಿಟ್ಟೈತೆ ನಂದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಖಾನಾ ಪೀನಾ ಇಲ್ದೇನಾ ಒಂದ್ಕಟ್ಟಾಗ್ಬಿಟ್ಟೈತೆ ನೋಡು. ಅರೆ ಚೋಕ್ರಿ ಬಹು ಸುಂದರ್ ಹೋ ತುಮ್.
ಎಂತ ಹೇಳಿದ್ರು ಇಷ್ಟೊತ್ತು?
ಅಯ್ಯೋ ದೇವ್ರೇ, ಒಳ್ಳೆ ಕಷ್ಟ ಆಯ್ತು ಮಾರ್ರೆ ಇದು. ಇಷ್ಟೊತ್ತು ಏನು ಹೇಳಿದ್ರೆ ಅರ್ಥ ಆಗ್ಲಿಲ್ವೇ?
ಹ್ಮ್
ನೀರಿನ ಮೇಲೆ ಮಾಡಿದ ಹೋಮದಾಗ ಆಯ್ತು, ಆದ್ರೂ ಫಲ ಪಡ್ಕೊಂಡು ಹೋಗದೆ ಬಿಡುವುದಿಲ್ಲ.
ಹ್ಮ್, ಮತ್ತೆ
ಅರೆ ಚೌಕ್ರಿ ಹಾಗಲ್ಲ, ನಾನು ನಂದು ಭಾಷೆ ಮೇಲೆ ನಿಂದುಕ್ಕೆ ವರ್ಣನೆ ಮಾಡಿದ್ದು ನಾನು.
ನನ್ನ ಹೊಗಳಿದ್ರ?
ನಿನ್ನನ್ನು ಹೊಗಳಿದ್ದು ಹೌದು.
ಹೌದಾ?
ನೀನ್ಯಾ ಹಾಗಾದ್ರೆ ನಿಮ್ಮ ಭಾಷೆ ಅಚ್ಚ ಕನ್ನಡ ಮೇ ಬೋಲ್ತದೆ ನೋಡು.
ನನಗ್ ಬೇರೆ ಭಾಷೆ ಬರುವುದಿಲ್ಲ, ನಿಮ್ಮ ಬರ್ತದೆ.
ಓ ನಮ್ಗೆ ಬರ್ತದೆ.
ಹಾ,
ಅರೆ ಚೌಕ್ರಿ, ಆ ನಿನ್ನ ಪಾದ ಉಂಟಲ್ಲ, ಅದು ಹಂಸ ಪಾದ.
ಹ್ಮ್ ಹ್ಮ್
ರಾಜಹಂಸ ಹೋದಾಗೆ ಸುಮ್ಮನೆ ಹೋಗುದೇ, ಅಡ್ಡ ಹಾಕಿದ್ರು ಪ್ರಯೋಜನ, ಅಡಿಗೆ ಹಾಕೊಂಡೇ ಹೋಗುತ್ತೆ ರಾಜಹಂಸ.
ಹ್ಮ್.
ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆ ನಿನ್ನ ಕಾಲು ಆನೇ ಕಾಲು.
ಹಾ ಹಾ, ಅಯ್ಯೋ, ಅದು ನಮ್ಮಲ್ಲೆಲ್ಲ ರೋಗದ ವಿಚಾರದಲ್ಲಿ ಹೇಳುದು ನಾನೇ.
ಅರೇ ರೋಗದ ವಿಚಾರ ಅಲ್ಲ, ಅದು ವರ್ಣನೆ ಮಾಡ್ತದಲ್ಲ ನಿಮ್ಮೂರಿಗೆ.
ಹಾ,
ಎಂತದು ಗಾಮಿನಿ, ಎಂತದು ಆ ಗೊಜ್ಜಿಗಾಮಿನಿ, ಅದೇ ಗಜಗಾಮಿನಿ.
ಹ್ಮ್ ಹ್ಮ್. ಗಜಗಾಮಿನಿ, ಗಜಗಾಮಿನಿ. ಹ್ಮ್ ಹ್ಮ್ ಹ್ಮ್.
ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆ ನಿನ್ನ ಗಂಟು, ಓ ಪಿಂಡಿ ಗಂಟು ಕಾ ಬಾತ್ ನೈ, ಏ ಮೊಣಗಂಟು ಕಾ ಬಾತ್.
ಹಾ,
ಪರಮೇಶ್ವರ ಭಂಡಾರಿ ಅವರ ಮದ್ದಳೆಯ ಕರ್ಣದಾಗೆ ಉಂಟು. ಎಷ್ಟು ಬೇಕಾದ್ರೂ ಪ್ರಕೃತಂ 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 ಮಾಡ್ಬೋದು.
ಅವ್ರ ಹಾಗೆ.
ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆ ನಿನ್ನ ಕಟಿ ಸಿಂಹ ಕಟಿ. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ದೇವಸ್ಥಾನದ ಕಳಶಕ್ಕೆ ಕರವಸ್ತ್ರದಿಂದ ಮುಚ್ಚಿಟ್ಟಲ್ಪಟ್ಟಾಗೆ ಕಾಣುವ ಸೌಂದರ್ಯದೆರಡು ಗಣಿಗಳು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಬಲಮುರಿಯ ಶಂಕದಂತಿರುವ ನಿನ್ನ ಕೊರಳು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಆಹ ಕುಕ್ಕಿನಂತಿರುವ ನಿನ್ನ ಆ ಗಲ್ಲವೇ. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ತೊಂಡೆಕಾಯಿಯನ್ನು ಸೀಲಿಟ್ಟಾಗಿ ಕಾಣುವಂತಹ ಆ ನಿನ್ನ ತುಟಿಯ ಹೊಳೆಗಳು. ಅದಕ್ಕಿಂತಲೂ ಸ್ವಲ್ಪ ಮೇಲೆ ಹೋದ್ರೆ ಬದನೆಕಾಯಿಯನ್ನು ಬಾಡಿಸಿದಾಗೆ ಕಾಣುವ ನಿನ್ನ ಆ ಮೂಗು ಅಷ್ಟು ನುಣ್ಣಗೆ ಅಂತ ಹೇಳಿತು. ಆ ಕಣ್ಗಳು ಕೊಳತ ದ್ರಾಕ್ಷಿಯಾಗೆ ಕಾಣ್ತಾ ಉಂಟು, ಅಷ್ಟು ಮೆತ್ತಗೆ ಅಂತ ಹೇಳಿತು. ಆ ಪಡವಲಕಾಯಿಯನ್ನು ಬಾಗಿಸಿಟ್ಟಾಗೆ ಕಾಣುವ ನಿನ್ನೆರಡು ಹುಬ್ಬುಗಳು ಏನು ಚಂದ, ಏನು ಚಂದ, ಏನು ಒಕ್ಕು ಒಣಕು ವಯರ್.
ವಯ್ಯಾರವಾಗಿ ಕಾಣ್ತಾ ಇದ್ದಿ ಅಂತ ಹೇಳಿದ್ರು.
ನಿಮ್ದೆಂತ ತರಕಾರಿ ಅಂಗಡಿ ಉಂಟಾ?
ಅದ್ಯಾಕೆ?
ಎಲ್ಲ ಎಲ್ಲ ತರಕಾರಿ ಹೆಸರೆಲ್ಲ ವರ್ಣನೆ ಮಾಡಿದ್ದು.
ಅಲ್ಲ, ಅದು ವರ್ಣನೆ ಮಾಡೋದಕ್ಕೆ ಕಾರಣ ಉಂಟು.
ಹ್ಮ್
ಹಳಬರೆಲ್ಲ ಬಂದು ಹುಡುಗಿಯನ್ನು ಕಾಮನ ಕೈಯ ಕಬ್ಬಿಲ್ಲು, ಆ ಬಿಲ್ಲು, ಈ ಬಿಲ್ಲು ಸಿಕ್ಕಾಪಟ್ಟೆ ಕೊಟ್ಟು ಹೋಗಿದ್ದಾರೆ.
ಹ್ಮ್
ನಾನು ಬಂದುಕೊಂಡು ಅದನ್ನೇ ಕೊಟ್ಟರೆ ಅವರಿಗೂ ನನಗೆ ವ್ಯತ್ಯಾಸ ಏನು?
ಹ್ಮ್
ಆ ವ್ಯತ್ಯಾಸಕ್ಕೋಸ್ಕರ ಮೊದಲಿಗೆ ಈ ರೀತಿ ಮಾಡಬೇಕಾದಂತ ಅನಿವಾರ್ಯ ಬಂತಷ್ಟೇ.
ನಿಮ್ದು ಕೆಲವೆಲ್ಲ ಹಿಂದೆ ಮುಂದೆ ನಾನು ಯೋಚನೆ ಮಾಡಿದ್ದದೆ, ಎಲ್ಲರೂ ಮೇಲಿಂದ ವರ್ಣನೆ ಮಾಡ್ತಾ ಬಂದ್ರು, ನೀವು ಹಾಗಲ್ಲ, ಕೆಳಗಿಂದ ಮೇಲೆ ಹೋದ್ರಿ.
ಹಾ
ನಮ್ದೆಲ್ಲ ಎಡದಿಂದ ಬಲಕ್ಕೆ ಬರುವುದು, ನಿಮ್ದು ಇಲ್ಲಿಂದ ಇಲ್ಲಿ ಬರುವುದಲ್ವಾ?
ಹೌದು. ಅಲ್ಲ, ವಿಷಯ ಹೌದು, ನಮ್ದು ಕೆಲವೆಲ್ಲ ಹಾಗೆ, ಮೇಲಿಂದ ಕೆಳಗೆ ಬರುದು ನಿಮ್ಮದು, ನಮ್ದು ಮೇಲಿಂದ ಕೆಳಗಿಂದ ಮೇಲೆ ಹೋಗುದು.
ಹ ಹ ಹ ಹ ಏನು ಹಿಂದೆ ಮುಂದೆ ಅದು?
ಇಲ್ಲ, ಇನ್ನು ಮುಂದಲ್ಲ, ಸರಿ ಉಂಟು ನಮ್ಮ ವಿಚಾರ. ಯಾಕೆ ಗೊತ್ತಾ?
ಯಾಕೆ?
ಈ ಕೆಳಗಿಂದ ಮೇಲೆ ಹೋಗುವಾಗ ಎಲ್ಲವೂ ಸಿಗುತ್ತದೆ, ಮೇಲಿಂದ ಕೆಳಗೆ ಬರುವಾಗ ಏನು ಇರುವುದಿಲ್ಲ.
ಹ್ಮ್ ಹ್ಮ್
ಜೀವನದಲ್ಲಿ ನಾವು ಯಾವಾಗಲೂ ಹಂತ ಹಂತವಾಗಿ ಮೇಲೆ ಹೋಗಬೇಕು.
ಹ್ಮ್
ಒಮ್ಮೆಲೆ ಮೇಲೆ ಹೋದ್ರೆ ಪುಷ್ಪ ಅಲ್ಲಿಂದ ಮೇಲೆ ಹೋಗುದು, ಮತ್ತೆ ಕೆಳಗಿದ್ದ ಯಾವುದು ಸಿಗುವುದಿಲ್ಲ.
ಹ್ಮ್
ಹಾಗೆ ಜೀವನದಲ್ಲಿ ಹಂತ ಹಂತವಾಗಿ ನಾವು ಮೇಲೆ ಹೋಗುದು.
ಸರಿ.
ಮತ್ತೆ ನೀನು ಹೇಳಿದ್ದಲ್ಲ, ನಮ್ಮ ಕ್ರಮವೇ ಹಾಗೆ, 1ರಿಂದ 10ಕ್ಕೆ ಹೋಗುವುದಲ್ಲ, 10ರಿಂದ 1ಕ್ಕೆ ಬರುವಂತಹ ಕ್ರಮ ನಮಗೆ.
ಹಾ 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 ಯಾಕೆ?
ಯಾಕೆ ಹಾಗೆ ಮಾಡ್ತದೆ? ನಾವು 10ರಿಂದ 1ಕ್ಕೆ ಬಂದಾಗ ಎಲ್ಲವೂ ಸಿಗುತ್ತದೆ, 1ಕ್ಕೆ ಮಾಡ್ಕೊಂಡು 10ಕ್ಕೆ ಹೋಗುವಾಗ ಏನು ಸಿಗುವುದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾವು ಹೀಗೆ ಮಾಡುದು.
ಹಾ ಸರಿ ಸರಿ ಸರಿ.
ಇನ್ನು ಹೇಳಿದ್ರೆ ತುಂಬಾ ಉಂಟು ಚೋಕ್ರಿ. ನೋಡು ಚೋಕ್ರಿ, ನಾನು ನಿನ್ನನ್ನು ವರ್ಣನೆ ಮಾಡಿದ್ದು ಜಾತ್ರೆ ಪೇಟೆಯಲ್ಲಿ ನಿನ್ನನ್ನು ನೋಡಿದ ಮೇಲೆ ನನಗೆ ನನ್ನ ಮನಸ್ಸಲ್ಲಿ ಏನೋ ಒಂದು ಸಣ್ಣ ಬೀಜ ಬಿದ್ದು ಅದು ಮೊಳಕೆ ಒಡೆದು ಮರವಾಗಿ ಗಿಡವಾಗಿ ಹೆಮ್ಮರವಾಗಿ ನಿಂತ್ಕೊಂಡುಂಟು.
ಏನು? ಹಾ ಹ್ಮ್
ಆ ಮರಕ್ಕೊಂದು ಬಳ್ಳಿ ಆಸರೆ ಬೇಕಾ? ಬಳ್ಳಿ ಎಲ್ಲಿ ಉಂಟು ಅಂತ ನೋಡುವಾಗ ಎಲ್ಲೇ ಉಂಟು ಆಯ್ತು. ಅದಕ್ಕೆ ಮೆಲ್ಲ ಮೆಲ್ಲನೆ ಬಂದು ನಿಂತಿದ್ದೇನೆ. ಓ ನನ್ನಲ್ಲೇ, ನನ್ನನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳೆ. ಸರಸಕ್ಕೆ ಬಾರೇ ಸರಳ, ನಿನ್ನ ರೂಪ ಅತಿ ಇತರ ಇರಲ್ಲ.
ಇಲ್ಲ, ಇದು ನಿಮ್ಮನ್ನ ಮದುವೆ ಆಗ್ಬಹುದಿತ್ತು ನನಗೂ.
ಇದು ನನ್ನನ್ನು ಮದುವೆ ಆಗಬಹುದೇ? ಬಾ,
ಅಯ್ಯೋ, ಅಷ್ಟು ಸುಲಭದಲ್ಲಿ ಮದುವೆ ಆಗುವುದಕ್ಕಾಗುತ್ತದ?
ಕಷ್ಟದಲ್ಲಾದ್ರೂ ಆಗ್ಬಿಡುವ.
ಅಯ್ಯೋ ಹಾಗಲ್ಲ, ನಮ್ಮ ಧರ್ಮವೇ ಬೇರೆ, ನಿಮ್ಮ ಧರ್ಮವೇ ಬೇರೆ, ನಮ್ಮ ಜಾತಿಯೇ ಬೇರೆ, ನಿಮ್ಮ ಜಾತಿಯೇ ಬೇರೆ, ಹೇಗೆ ಹೊಂದಾಣಿಕೆ ಆಗುತ್ತದೆ?
ಯಾಕಾಗುವುದಿಲ್ಲ ನೋಡು ಹುಡುಗಿ, ನಿನಗೆ ಮನಸ್ಸಿದ್ದರೂ ಧರ್ಮ ಎನ್ನುವಂತಹದ್ದು ನಿನಗೆ ಅಡ್ಡಪಡಿಸ್ತಾ ಉಂಟು.
ಹ್ಮ್ ಹ್ಮ್
ನಿಜವಾಗಿ ಆದ್ರೂ ಹೌದು. ಈಗ ನಿಮ್ಮ ಧರ್ಮದವರು ಬೇಕಾದ್ರೆ ಅನ್ಯ ಧರ್ಮದವರನ್ನು ಒಪ್ಪಿಕೊಳ್ಳುವುದಿಲ್ಲ, ಆದ್ರೆ ನಮ್ಮ ಧರ್ಮದವರು ಹಾಗಲ್ಲ, ಎಲ್ಲಾ ಧರ್ಮವನ್ನು ಒಪ್ಪಿಕೊಳ್ತದೆ, ಅಪ್ಪಿಕೊಳ್ತದೆ.
ಹ್ಮ್ ಹಾ ಹ್ಮ್ ಹ್ಮ್
ನಮ್ದಷ್ಟು ದೊಡ್ಡ ಮನಸ್ಸುಂಟು, ನಿಂಗೆ ಎಂತ ಗೊತ್ತು?
ಏನು? ಹೌದಾ?
ಎಲ್ಲಿವರೆಗೆ ನಿಮ್ಮ ಧರ್ಮದವರು ಏನ್ ಹೇಳ್ತಾರೆ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಸಹಬಾಳ್ವೆಯಿಂದ ಬಾಳ್ವೆ ಮಾಡಬೇಕು ಅಂತ ಹೇಳ್ತಾರೆ ಹೌದಾ?
ಏನು? ಹ್ಮ್
ಇಂಥದ್ದೊಂದು ಸಿಕ್ಕಿದ್ರೆ ಭಾಷಣ ಬೇಕಾದ್ರೆ ಎಷ್ಟು ಮಾಡುವವರಿದ್ದಾರೆ, ಆದ್ರೆ ಆಚರಣೆಗೆ ತಗೊಂಡು ಬರುವುದು ಬಹಳಷ್ಟು ವಿರಳ ಜನ.
ಹ್ಮ್ ಹ್ಮ್
ಒಗ್ಗಟ್ಟಿನ ಕುರಿತಾಗಿ ಮಾತಾಡುವವನ ಮನೆಗೆ ನೀವು ಹೋದ್ರೆ ಸಾಯಂಕಾಲ, ಅವನ ಮನೆಯಲ್ಲಿ ಅಣ್ಣ ತಮ್ಮಂದ್ರೆ ಒಗ್ಗಟ್ಟಿರುವುದಿಲ್ಲ, ಮತ್ತೆ ಇವರು ಊರಿಡೀ ಒಗ್ಗಟ್ಟು ಮಾಡುದು ಹೌದಾ?
ಹಾ ಹ್ಮ್ ಹಾ
ನಿಜವಾಗಿ ನಿಮ್ಮ ಧರ್ಮದವರು ಊರಿಡೀ ಒಗ್ಗಟ್ಟಾದದ್ದೇ ಹೌದು ಅಂತಾರೆ. ನಮ್ಮ ಜಾತಿ ಮಕ್ಕಳು ಯಾರು ಇಲ್ಲಿ ನೆಲೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಈ ಒಗ್ಗಟ್ಟಿನ ಕೊರತೆ ಬಿಟ್ಟರೆ ಬೇರೆ ಯಾವ ಕೊರತೆಯೂ ನಿಮ್ಮಲ್ಲಿಲ್ಲ.
ಹ್ಮ್
ಹಾಗಂತೇಳಿ ಚೋಕ್ರಿ ನೋಡು, ಒಂದು ಮಾತು ಹೇಳಬೇಕಾ?
ಏನು? ಹಾ ಏನು?
ನಾವು ಎಷ್ಟರ ಮಟ್ಟಿಗೆ ಒಗ್ಗಟ್ಟಿದ್ದೇವೆ ಅಂತ ಹೇಳಿದ್ರೆ, ನಾವೆಲ್ಲರೂ ಅಣ್ಣ ತಮ್ಮಂದರು, ಮನೆಯ ಕುಟುಂಬದವರೆಲ್ಲ ಒಂದೇ ಬಟ್ಟಲು ಹಾಕೊಂಡು ಸುತ್ತಲೂ ಕೂತು ಊಟ ಮಾಡ್ತದೆ ಗೊತ್ತಾ?
ಹಾ ಹೌದಾ?
ಹಾ, ಎಲ್ಲಿವರೆಗೆ ಒಗ್ಗಟ್ಟು ಅಂತ ಹೇಳಿದ್ರೆ ಒಂದು ಬಟ್ಲ ಯಾರ ಬಟ್ಲಲ್ಲಿ ಯಾರು ಊಟ ಮಾಡ್ತಾರೆ ನಮಗೆ ಗೊತ್ತಾಗುದಿಲ್ಲ ಒಂದೊಂದ್ಸಲ. ಹೌದು, ಅಷ್ಟು ಒಂದು ಒಗ್ಗಟ್ಟಲ್ಲಿ ನಾವು ಊಟ ಮಾಡ್ತೇವೆ. ನೀನೇನ್ ತಿಳ್ಕೊಂಡಿದ್ಯಾ ನೋಡು ಚೋಕ್ರಿ, ನೀನು ನನ್ನನ್ನು ಮದುವೆ ಆದದ್ದೇ ಹೌದು ಅಂತಾದ್ರೆ ನನ್ನನ್ನು ಸುಖದ ಸುಪ್ಪತ್ತಿಗೆಯಲ್ಲಿ ನಾನು ತೇಲಾಡಿಸ್ತೀನಿ. ಇನ್ನಾದ್ರೂ ಮದುವೆ ಆಗ್ಬೋದಿ
ಅಲ್ಲ, ಅದು ಹೇಗೆ ನಂಬುವುದು?
ನಂಬುದಾಗೆ?
ಅಲ್ಲ, ನಮ್ಮ ಜಾತಿಯಲ್ಲಿ ಹೆಣ್ಣು ಮಕ್ಕಳು ಇದ್ದದ್ದೇ ಬೇರೆ ರೀತಿ, ನಿಮ್ಮಲ್ಲಿ ಹೆಣ್ಣು ಮಕ್ಕಳು ಇರುವುದೇ ಬೇರೆ ರೀತಿ. ಅದು ನನಗೆಲ್ಲ ಹೊಂದಾಣಿಕೆ ಆಗುದಿಲ್ಲ, ಬೇಡ ಬಿಡಿ.
ನೀನು ಹೇಳುವಾಗ ನನ್ನೊಂದು ಶ್ಲೋಕ ನೆನಪಿಗಾಯ್ತು. ಹೌದೌದು. ಕರೀನಾಕಾರಿಗೆ ಸಿಕ್ಕಿ ಮೊರೆ ಇಡುತ್ತಿರುವಾಗ ಮೂಲವ್ಯಾಧಿ ಎಂಬ ನಾಮವೇ ಕಾಯಿತು.
ಪೂರ್ತಿ ತೆಗೆದ.
ಹಾಗಾಗಿ ಹಾಗಲ್ವೇ ಭಾಗವತ್ರೆ?
ಹೌದು, ಮತ್ತೆಂತ?
ಮತ್ತೆ ಹಾಗಲ್ಲ.
ಕರಿಮಕರಿಗೆ ಸಿಲುಕಿ ಮೊರೆಯಿಡುತ್ತಿರುವಾಗ
ಓ, ಕರಿ ಮಕರಿಗೆ ಸಿಲುಕಿ ಮೊರೆ ಇಡುತ್ತಿರುವಾಗ
ಆದಿಮೂಲ ಎಂಬ ನಾಮವೇ ಕಾಯಿ.
ಓ, ಹಾಜುಮೂಲ ಎಂಬ ನಾಮವೇ ಕಾಯಿತು.
ವಜ್ರ ಆದಿಮೂಲ.
ಓ, ಆದಿಮೂಲ ಎಂಬ ನಾಮವೇ ಕಾಯಿತು. ಹಾಗೆ ಜಾತ್ರೆ ಪೇಟೆಯಲ್ಲಿ ನೋಡಿದ ಮೇಲೆ ನಿನ್ನ ಮೇಲೆ ನನಗೆ ಮನಸ್ಸಾಯಿತು. ಈಗ ಹಾಗಂತೇಳಿ
ಮಯ್ಯನ ಮಯ್ಯ ಎಕಡ್ದಾನೆ ಮಯ್ಯ ಬರ್ತೆ ಬರ್ತೆ ಮಯ್ಯ ತೋರಿಸಿದೆ
ಮತ್ತೊಂದು ಶ್ಲೋಕವು ಈಗ ನೆನಪಿಗೆ ಬರ್ತಾ ಉಂಟು. ನೀ ಹೆಣ್ಣು ಮಕ್ಕಳ ವಿಚಾರದ ಕುರಿತಾಗಿ ಹೇಳುವಾಗ ಅದು ಹೇಳಿಲ್ವೇ, ನಿಮ್ಮ ಹೆಣ್ಣು ಮಕ್ಕಳನ್ನು ದೇವರಾಗಿ ನೋಡಿಕೊಳ್ಳುತ್ತಾರೆ ಎನ್ನುವಂತರ ಕುರಿತಾಗಿ ಒಂದು ಶ್ಲೋಕ,
ಹೌದು, ನಮ್ಮಲ್ಲೆಲ್ಲ ಹೆಣ್ಣು ಮಕ್ಕಳು ಅಂತೆ.
ಕುದ್ರು ಗೊತ್ತು.
ನಂಗೊಂದು ಶ್ಲೋಕ ನೆನಪಿಗೆ ಬಂತು.
ಹೌದು,
ಎತ್ರ ನಾರ್ಯಸ್ತು ಪೂಜ್ಯಸ್ತೆ ರಮಣಂತೆ ತತ್ರ ದೇವತಾ.
ರಮಂತೆ ತತ್ರ ದೇವತ.
ಈ ವರ್ಷ ಬದಲು ಮಾಡಿದ್ರ ಹಾಗೆ ಇತ್ತ?
ಎಲ್ಲ ಮೊದಲಿಂದ ಹಾಗೆ. ಹ್ಮ್.
ರಮಂತೆ ತತ್ರ ದೇವತಾ, ದೇವತೆ ದೇವರುಗಳು ಅಂತ ನಿಮ್ಮ ಹೆಣ್ಣು ಮಕ್ಕಳನ್ನು ಪೂಜೆ ಮಾಡ್ತಾರೆ ಹೌದಾ? ಅದೇ ದೇವರಾಗಿರುವಂತಹ ಹೆಣ್ಣು ಮಗು ಕತ್ತಲೆಯಲ್ಲಿ ಬೀದಿಯಲ್ಲಿ ಹೋಗ್ತಾ ಇದ್ರೆ ನಿಮ್ದೇ ಭೂತಗಳು ಬಂದು ಎತ್ತಾಕೊಂಡು ಹೋಗ್ತವೆ. ಆದ್ರೆ ನಮ್ಮ ಧರ್ಮದಲ್ಲಿ ಇಂಥದ್ದು ಒಂದೇ ಒಂದು ಪ್ರಕರಣಗಳು ನಡೆಯುವುದಿಲ್ಲ. ಯಾಕೆ?
ಯಾಕೆ?
ನಮ್ಮ ಹೆಣ್ಣು ಮಕ್ಕಳನ್ನು ನಾವು ದೇವರಾಗಿ ಆಚರಣೆಯಲ್ಲಿ ಇಟ್ಟುಕೊಂಡಿದ್ದೇವೆ. ನಿಮ್ಮವರು ಬರೇ ಹೇಳುವುದು ಬಿಟ್ಟರೆ ಆಚರಣೆ ತಕೊಂಡು ಬರುವುದು ಬಹಳಷ್ಟು ಕಡಿಮೆ ಆಗ್ತದೆ.
ಹಾಗೆ
ಎಷ್ಟು ಜನ ಶುಕ್ರವಾರ ದಿವಸ ಆಗಲಿ ಭಾನುವಾರ ದಿವಸ ಆಗಲಿ ನೀವು ಪೂಜೆಗೆ ಹೋಗುವವರಿದ್ದೀರಿ ದೇವಸ್ಥಾನಕ್ಕೆ? ಯಾರು ಇಲ್ಲ. ಆದ್ರೆ ನಮ್ಮ ಕುಟುಂಬದವರು ಯಾವನ್ನು ತಪ್ಪಿಸುವುದಿಲ್ಲ. ನಾವು ಇದ್ದವರಿಗೂ ಧರ್ಮ ಬೋಧನೆ ಮಾಡ್ತೇವೆ, ನಾವು ಹೋಗುವುದಕ್ಕೆ ಹೋಗ್ತೇವೆ. ನೀವು ಅವರಿವರನ್ನು ದೂಷಿಸಿಕೊಂಡೇ ನಿಮ್ಮ ಧರ್ಮವನ್ನು ನೀವೇ ಹಾಳು ಮಾಡ್ಕೊಳ್ತಾ ಇದ್ದೀರಿ ಬಿಟ್ಟರೆ ಮತ್ತೇನಾಗಲಿಲ್ಲ. ನೋಡು ಚೌಕ್ರಿ, ಯಾಕೆ ಮಾತು ಹೇಳಿದೆ ನೋಡು, ನಮ್ಮ ಧರ್ಮದ ಹೆಣ್ಣು ಮಕ್ಕಳನ್ನು ನಾವು ದೇವರಾಗಿ ಆಚರಣೆಯಲ್ಲಿ ಇಟ್ಟಿದ್ದೇವೆ.
ಏನು
ಹಾಗೆ ನಮ್ಮ ಹೆಣ್ಣು ಮಕ್ಕಳನ್ನು ನಾವು ಗರ್ಭಗುಡಿಯಲ್ಲೇ ಇಟ್ಟಿರ್ತೇವೆ.
ಕುಡಿ
ದೇವರಲ್ವಾ, ಮನೆಯಿಂದ ಹೊರಗೆ ಬಿಡುವುದೇ ಇಲ್ಲ ಅಂತ ಹೇಳಿದ್ದು. ಇನ್ನು ಪೂರ್ತಿ ಬಿಡಿಸಿ ಹೇಳ್ಬೇಕು ಮತ್ತೆ. ಹೌದು, ಹಾಗೆ ಇಂಥ ಪ್ರಕರಣಗಳೇ ನಡೆಯುವುದಿಲ್ಲ. ಮತ್ತು ನಾವು ದೇವರಾಗಿ ನಮ್ಮ ಹೆಣ್ಣು ಮಕ್ಕಳನ್ನು ಆಚರಣೆಯಲ್ಲಿ ಇಟ್ಟುಕೊಂಡಿದ್ದೇವೆ ಹೇಳುವುದಕ್ಕೆ ಇನ್ನೊಂದು ಉದಾಹರಣೆ ಬೇಕಾದ್ರೆ ಹೇಳ್ತೇನೆ.
ಏನು?
ಈಗ ದೇವರಿಗೆ ಬಂದುಕೊಂಡು ಎಲ್ಲರನ್ನು ನೋಡುವಂತಹ ಶಕ್ತಿ ಉಂಟಾವುದಾ?
ಹೌದೌದು, ಆಗುದಿಲ್ಲ ಅದು.
ದೇವರನ್ನು ಯಾರು ನೋಡ್ಲಿಕ್ಕೆ ಆಗುವುದಿಲ್ಲ. ನಮ್ಮ ಹೆಣ್ಣು ಮಕ್ಕಳನ್ನು ನಾವು ಹಾಗೆ ಇಟ್ಟುಕೊಂಡಿದ್ದೇವೆ.
ಹಾ, ಹೇಗೆ?
ಹೇಗೆ? ಮುಸ್ಕಾಕಿ. ದೇವರನ್ನು ಯಾರು ನೋಡ್ಲಿಕ್ಕೆ ಆಗುವುದಿಲ್ಲ. ದೇವರು ಬೇಕಾದ್ರೆ ಕೂತ್ಕೊಂಡು ಎಲ್ಲರನ್ನು ನೋಡ್ಬೋದು. ಮತ್ತೆ ಪೂಜೆ ಮಾಡುವಾಗ ಮುಸ್ಕು ತೆಗಿತೇವೆ, ಪೂಜೆ ಆದ್ಮೇಲೆ ಪುಸ್ತಕ ಮುಸ್ಕಾಕಿ ಬದಿಗಿರ್ತೇವೆ. ನಮ್ದು ಧರ್ಮದ ಕುರಿತಾಗಿ ಹೇಳಿಕೊಳ್ಳ್ರೆ ತುಂಬಾ ಉಂಟು ಚೌಕ್ರಿ. ಅದೆಲ್ಲ ಒಂದು ಪುರುಷೋತ್ತಲ್ಲಿ ಸಪ್ತಾಹ ಮಾಡ್ತೇವೆ. ಮತ್ತೆ ಇದು ಚೌಕ್ರಿ.
ಓ, ಅಲ್ಲ, ಆಗಬಹುದಿತ್ತು.
ಇನ್ನಾದ್ರೂ ನನ್ನ ಮದುವೆ ಆಗಬಹುದಲ್ಲಿ?
ನಾನು ನನ್ನ ಹೆಸರು ಮೋಹಿನಿ ಅನ್ನೋದಾಗಿ.
ನಿಂದು ಮೋಹಿನಿ ಆದ್ರೆ ನಾನು ಭಸ್ಮಾಸುರನೇ ಮಾಡ್ಬೇಕಷ್ಟೇ.
ಅಯ್ಯೋ, ಅದಲ್ಲ,
ಮತ್ತೆ ಈ ಒಣಕಟ್ಟಿ ಮೋಹಿನಿ, ಒಣಕಟ್ಟಿ ಭಸ್ಮಾಸುರನೇ.
ನೋಡಿ ಒಳ್ಳೇದಾಗುವುದಿಲ್ಲ.
ಜೋಡಿ ಒಳ್ಳೇದಾಗ್ತದೆ, ಇದಕ್ಕೆ ಬೋಡಿ ಬಿಡುವವರು ಯಾರು ಅಂತ ಬೇಕಲ್ವೇ?
ಅಲ್ಲ, ನಾನು ಇದೇ ಹೆಸರು ಇಟ್ಕೊಂಡು ನಿಮ್ಮಲ್ಲಿ ಮದುವೆ ಆಗುದು.
ಆಗೋದು ಆಗೋದು ಆಗೋದು. ನಾವು ಮತಾಂತರಗೊಳಿಸುವುದಕ್ಕೆ ಯಪ್ಪೋ ಅಂತ ಉಪದ್ರ ಮಾರ್ರೆ. ಯಾವ್ಯಾವ ರೂಪದಲ್ಲಿ ಬಂದು ನಮಗೆಲ್ಲ ಉಪದ್ರ ಕೊಡ್ತೀರಾ?
ಓ, ಒಂದು ಹಿಂದೂ ಹೆಣ್ಣು ಮಕ್ಕಳ ಹತ್ರ ಮಾತಾಡ್ಲಿಕ್ಕಿಲ್ವಾ? ಈ ಕಾಣ್ತಿದ್ದು ಕೋಪವೇ ನಮ್ಮ ಮೇಲೆ. ಚೋಕ್ರಿ, ಅದಲ್ಲ ನೋಡು, ನಾವು ಮತಾಂತರಗೊಳಿಸುವುದು ಕಷ್ಟ ಇಲ್ಲ. ಹೆಣ್ಣು ಮಕ್ಕಳನ್ನು ಮತಾಂತರಗೊಳಿಸುವುದಾದ್ರೆ ಒಂದು ಮುಸುಕು ಹಾಕಿದ್ರೆ ಮುಗೀತು.
ಮುಸುಕು ಹಾಕುವುದ?
ಇಷ್ಟೇ ಇಷ್ಟೇ
ಇಷ್ಟೇ ಇಷ್ಟೇ ಇಷ್ಟೇ.
ಇಷ್ಟೇ ಇಷ್ಟೇ. ಆದ್ರೆ ಗಂಡು ಮಕ್ಕಳಿಗಾದ್ರೆ ಮಾತ್ರ ಒಂದು ಸ್ವಲ್ಪ ಸಮಸ್ಯೆ.
ಹೇಗೆ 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 ಹೇಗೆ?
ಅದು ನಿನಗೆ ಬೇಡ, ಯಾರಾದ್ರೂ ಸೇರುವವರಿದ್ರೆ ಬರಲಿ, ಅವರಿಗೆ ನಾ ಹೇಳಿಕೊಳ್ತೇನೆ. ನೋಡು ಚೌಕ್ರಿ, ನಿನ್ನ ಹೆಸರು ಬದಲಾವಣೆ ಆಗಬೇಕು. ಯಾಕಂತೇಳಿ ನಿನ್ನನ್ನು ನಾನು ಮೋಹಿನಿ ಅಂತ ಹೆಸರಿಟ್ಕೊಂಡು ನಾಳೆ ನಾನು ಬೀದಿಯಲ್ಲಿ ಕರ್ಕೊಂಡು ಹೋಗಿ ನಿನಗೆ ಪರದೆ ಹಾಕೊಂಡು ನಾನು ಎಲ್ಲಿಯಾದ್ರೂ ಅರೇ ಮೋಹಿನಿ ಇದ್ರಾವ್ ಅಂತ ನಾನು ನಿನ್ನನ್ನು ಕರಿಬೇಕಾದ್ರೆ ನಿಮ್ದು ಹಿಂದೂ ಹುಡುಗರು ನಾಮ ಹಾಕೊಂಡು ಕೆಂಪು ಶಾಲು ಹಾಕೊಂಡು ಎಲ್ಲಿಯಾದ್ರೂ ನನ್ನನ್ನು ನೋಡಿದ್ರೆ ಅಲ್ಲಿಗೆ ಹೇಳ್ತಾರೆ, ಓ ಮತಾಂತರಗೊಂಡದೊಂದು ನಸ್ಕಿನಲ್ಲಿ ಮುಸುಕಿನೊಳಗೆ ತಿರುಗ್ತಾ ಉಂಟು ಅಂತೇಳಿ ನನ್ನನ್ನು ಹೀಸಿಕ್ಕಿ ಹಾಕುತ್ತವೆ. ಅದೆಲ್ಲ ಆಗುದು ಬೇಡ. ಅದಕ್ಕೆ ಬೇಕಾಗಿ ಹೆಸರು ಬದಲಾವಣೆ ಆಗಬೇಕು.
ಏನು
ನಿಂದು ಮೋಹಿನಿ ಅಲ್ವಾ? ಮೋಹಿನಿಗೆ ನಮ್ಮ ಅದರಲ್ಲಿ ಮೂರಕ್ಷರದ ಶಬ್ದ ಏನುಂಟು?
ಏನು?
ಮೋಹಿನಿ, ಸಬೀನಾ. ಬೇಡ, ಎಲ್ರ ಮನೆಯಲ್ಲೂ ಉಂಟು, ನಮ್ಮ ಮನೆಗೆ ಬೇಡ, ಬೇರೆ ಎಂತ ತರುವ? ಮೇಹ ಮಹಾ ಮಹಾ ಮಾಹಿ ಮಹಾ ಮೆಹರುನ್ನೀಸ, ಮೆಹರುನ್ನೀಸ.
ಎಂತದ್ದು? ಮೆಹರುನ್ನಿಸಾ. ಇದು ಹೆಸರು ಚಂದ ಇಲ್ಲ
ಚಂದ ನಮ್ದು ಖುದಾದ್ದು ಹೆಸರು ಅದು. ಹಾ, ಏನ್ ನಿನಗೇನು ಸಮಸ್ಯೆ ಏನು?
ಅಲ್ಲ, ಕರ್ಲಿ ಕಷ್ಟ ಆಗ್ತದೆ.
ಎಂತ ಕಷ್ಟ ಆಗುದು?
ಇಷ್ಟು ಉದ್ದ ಹೆಸರು.
ನಿನ್ನ ಹೆಸರು ನೀನೆಂತ ಕರೆಯುದು? ನಿನ್ನನ್ನು ಕರೆಯುದು ಬಾಕಿಯವರಲ್ಲ, ಅವರಿಗೆ ಕಷ್ಟ ಆಗ್ಲಿ ಮತ್ತೊಂದಾಗ್ಲಿ ನಮಗೆ ಎಂತಕ್ಕೆ ಸಮಸ್ಯೆ? ನೋಡು, ನಮ್ಮ ಹೆಸರುಗಳೆಲ್ಲ ಹಾಗೆ ಕಷ್ಟದ ಹೆಸರುಗಳೇ.
ಏನು?
ಹೇಗುಂಟು ನೋಡು: ಮೆಹರುನ್ನೀಸಾ, ಅಸ್ಲಾಂ ಖಾನ್, ಅಬ್ದುಲ್ ಖುರೇಶಿ, ಮೊಹಮ್ಮದ್ ಗೌಸ್, ಜಬ್ಬಾರ್ ಸುಮು. ನಾವೆಲ್ಲ ಇಂಥದ್ದೇ ಹೆಸರು ಇಟ್ಕೊಳ್ಳು.
ಯಾಕೆ?
ಯಾಕೆ ಗೊತ್ತಾ? ಹಾ, ನಿಮ್ಮ ಜಾತಿಯವರಿಗೆ ಉಪಕಾರ ಆಗ್ಲಿ ಅಂತ. ಹೇಗೆ ಕೇಳು, ನಿಮ್ಮ ಜಾತಿ ಮಕ್ಕಳಿಗೆ ಯಾರಿಗಾದ್ರೂ ಉಚ್ಚಾರ ದೋಷ ಇದ್ರೆ ನಮ್ಮ ಜಾತಿಯವರ ಹೆಸರು ದಿವಸಕ್ಕೆ 10 ಸಲ ಕರೆದ್ರೆ ಸಾಕು, ಎಲ್ಲಾ ಉಚ್ಚಾರ ದೋಷ ಸರಿ ಆಗ್ತದೆ ಗೊತ್ತಾ?
ಹೇಗೆ? ನಮ್ಮವ್ರನ್ನೆಲ್ಲ ಸರಿ ಮಾಡುದು ಬಿಟ್ಟಾಕಿ ನನ್ನೊಂದು ನೋಡಿ.
ನಿನ್ನನ್ನೊಂದು ನಾನು ಆದಷ್ಟು ಬೇಗ ಜೀವನದಲ್ಲಿ ಮುಂದುವರಿಸಬೇಕು ಎನ್ನುವಂತ ಆಲೋಚನೆ ಉಂಟು. ಬಾ.